ಆತ್ಮೀಯ ಸಮಸ್ತ ಕನ್ನಡ ನಾಡಿನ ನಮ್ಮೆಲ್ಲರ ಮಹಾಜನತೆಗೆ ನಮಸ್ಕಾರ. ನಿಮ್ಮ ಒಂದು ಗ್ರಾಮ ಪಂಚಾಯತ್ಗಳಲ್ಲಿ ಮಹಾತ್ಮ ಗಾಂಧೀಜಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಬೇಕು, ನಿಮಗೆ ಒಂದು ಯಾವ ರೀತಿಯಾಗಿ ಕಾಮಗಾರಿಯನ್ನು ದೊರೆಯಲಿದೆ, ಇದಕ್ಕೆ ಸಂಬಂಧಪಟ್ಟಂಥ ಒಂದಿಷ್ಟು ಸಂಪೂರ್ಣವಾಗಿಂಥ ಮಾಹಿತಿಯನ್ನು ಕೊಡ್ತೀನಿ, ಎಲ್ಲರೂ ಗಮನಿಸಿ. ಉದ್ಯೋಗ ಖಾತ್ರಿ ಯೋಜನೆ ಎಂದೇ ಜನಜನಿತವಾಗಿರತಕ್ಕಂಥ ಗ್ರಾಮೀಣ ಒಂದು ಉದ್ಯೋಗ ಖಾತ್ರಿ ಕಾಯ್ದೆಯನ್ನು ಎರಡು ಸಾವಿರದ ಐದರಲ್ಲಿ ಜಾರಿಗೆ ತರಲಾಗಿರ್ತದ. ಆ ಒಂದು ಹಿನ್ನೆಲೆಯಲ್ಲಿ ಮಹಾತ್ಮ ಗಾಂಧೀಜಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಎಂದೇ ಮರು ನಾಮಕರಣ ಮಾಡಲಾಗಿರ್ತದ. ಆ ನಂತರ ಎರಡು ಸಾವಿರದ ಒಂಬತ್ತರಲ್ಲಿ ಮಹಾತ್ಮ ಗಾಂಧೀಜಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಕಾಯ್ದೆ ಅಥವಾ ಎಂ ಜಿ ನರೇಗಾ ಎನ್ನುವಂಥದ್ದು ಗ್ರಾಮೀಣ ಕುಟುಂಬಗಳಿಗೆ ವಾರ್ಷಿಕವಾಗಿ ನೂರು ದಿನಗಳ ಒಂದು ಕೂಲಿ ಉದ್ಯೋಗವನ್ನು ಖಾತ್ರಿಪಡಿಸಲಾಗ್ತದ. ಪ್ರಸ್ತುತವಾಗಿ ಹಣಕಾಸು ವರ್ಷದಲ್ಲಿ ಹದಿಮೂರು ಪಾಯಿಂಟ್ ಮೂವತ್ತೆರಡು ಕೋಟಿಯಷ್ಟು ಕಾರ್ಮಿಕರು ಈ ಒಂದು ಯೋಜನೆಯಿಂದ ಪ್ರಯೋಜನವನ್ನು ಪಡ್ಕೋತಿದ್ದಾರೆ. ಗ್ರಾಮೀಣ ಅಭಿವೃದ್ಧಿ ಹಾಗೂ ಮೂಲ ಸೌಕರ್ಯ, ಇತರೆ ಜೀವನೋಪಾಯವನ್ನು ಹೆಚ್ಚಿಸುವುದರೊಂದಿಗೆ ಇದರ ಒಂದು ಕೊಡುಗೆಯನ್ನು ನೀಡಲಾಗಿರುತ್ತದೆ. ಜೀವನೋಪಾಯಕ್ಕಾಗಿ ಒಂದಿಲ್ಲ ಒಂದು ಉದ್ಯೋಗವನ್ನು ಕೈಗೊಳ್ಳಲಿಕ್ಕೆ ಜೀವನೋಪಾಯದ ಒಂದು ಮೂಲ ಸೌಕರ್ಯ. ಆದರೆ ಹೆಚ್ಚಿನ ಜನರಿಗೆ ಇಡೀ ವರ್ಷವೇ ಉದ್ಯೋಗವನ್ನೇ ಸಿಗುವುದಿಲ್ಲ. ಏನಿದು ಎಂ ಜಿ ನರೇಗಾ ಮಹಾತ್ಮ ಗಾಂಧೀಜಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅಂದರೆ, ಗ್ರಾಮೀಣ ಪ್ರದೇಶದ ಪ್ರತಿಯೊಂದು ಕುಟುಂಬದ ವಯಸ್ಕ ಸದಸ್ಯರು ಕೌಶಲ್ಯರಹಿತವಾಗಿ ದೈಹಿಕ ಒಂದು ಕೆಲಸವನ್ನು ಮಾಡಲಿಕ್ಕೆ ಅವರು ಸ್ವಯಂ ಸೇವಕರಾಗಿ ಬಂದರೆ ಅವರಿಗೆ ಆ ಒಂದು ಆರ್ಥಿಕ ವರ್ಷದಲ್ಲಿ ಕನಿಷ್ಠವಾಗಿ ನೂರು ದಿನಗಳ ಉದ್ಯೋಗ ವೇತನವನ್ನು ಒದಗಿಸಲಾಗ್ತದ. ಕೂಲಿ ಉದ್ಯೋಗಗಳ ಕಾಮಗಾರಿಗಳ ಮುಖಾಂತರ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಬಡತನ ನಿರ್ಮೂಲನೆಗಾಗಿ ಯೋಜನೆಯನ್ನ ಅನುಷ್ಠಾನಗೊಳಿಸಲಾಗಿರ್ತದ. ಗ್ರಾಮೀಣ ಪ್ರದೇಶದಲ್ಲಿ ಬಡ ಜನರನ್ನ ತೊಡಗಿಕೊಂಡಂತವರು ಕೃಷಿ ಕಾರ್ಮಿಕರಿಗೆ ಕೂಲಿಯನ್ನ ನೀಡುವಂತ ಉದ್ಯೋಗ, ಆಹಾರ ಭದ್ರತೆ, ದೀರ್ಘಕಾಲೀನ ಬಾಳಿಕೆ, ಇತರೆ ಸ್ವತ್ತುಗಳ ನಿರ್ಮಾಣ ಮುಂತಾದ ಕಾರ್ಯಕ್ರಮಗಳನ್ನ ಈ ಒಂದು ಮಹಾತ್ಮ ಗಾಂಧೀಜಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೈಗೊಳ್ಳಲಾಗ್ತದ. ಆದರೆ ಗ್ರಾಮೀಣ ಪ್ರದೇಶಗಳಲ್ಲಿ ಉದ್ಯೋಗವನ್ನ ಸೃಜಿಸಿರತಕ್ಕಂಥ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯನ್ನ ಜಾರಿಗೊಳಿಸುವುದು ಹಾಗೂ ಉಸ್ತುವಾರಿಯಲ್ಲಿರ್ತಕ್ಕಂಥ ಆ ಒಂದು ಗ್ರಾಮ ಪಂಚಾಯತ್ ಜವಾಬ್ದಾರತನ ಆಗಿರ್ತದ. ಪ್ರಸ್ತುತ ಈ ಒಂದು ಯೋಜನೆ ಅಡಿಯಲ್ಲಿ ದಿನದ ಆ ಒಂದು ಕೂಲಿ ಮೊತ್ತವನ್ನ ಮೂರ್ನೂರ ಎಪ್ಪತ್ತು ರೂಪಾಯಿಗಳಿಗೆ ಏರಿಕೆಯನ್ನ ಮಾಡಲಾಗಿರ್ತದ. ಹೀಗಾಗಿ ದುಡಿಯಲು ಬಯಸುವಂತ ಪ್ರತಿಯೊಬ್ಬರಿಗೂ ಈ ಯೋಜನೆ ಅಡಿಯಲ್ಲಿ ಮೂವತ್ತೇಳು ಸಾವಿರ ರೂಪಾಯಿಗಳ ವೇತನವನ್ನು ಪಡೆಯಲಿಕ್ಕೆ ಈ ಒಂದು ಯೋಜನೆ ಅಡಿಯಲ್ಲಿ ಖಾತ್ರಿಯನ್ನ ದೊರೆಯಲಾಗಿರ್ತದ. ಈ ಒಂದು ನರೇಗಾ ಯೋಜನೆಯ ಸೌಲಭ್ಯವನ್ನು ಪಡೆಯಲಿಕ್ಕೆ ಗ್ರಾಮೀಣ ಕುಟುಂಬಗಳಿಗೆ ಜಾಬ್ ಕಾರ್ಡ್ ಅನ್ನುವಂಥದ್ದು ಕಡ್ಡಾಯಗೊಳಿಸಲಾಗಿರ್ತದ. ಈ ಉದ್ಯೋಗ ಖಾತ್ರಿ ಯೋಜನೆಯ ಪ್ರಯೋಜನಗಳು ಏನು ಎನ್ನುವುದಾದರೆ, ಗ್ರಾಮೀಣ ಕುಟುಂಬಗಳಲ್ಲಿ ವಾರ್ಷಿಕವಾಗಿ ನೂರು ದಿನಗಳ ಕೂಲಿ ಉದ್ಯೋಗವನ್ನ ಖಾತ್ರಿಪಡಿಸಲಾಗ್ತದ. ಆ ನಂತರ ನಿರುದ್ಯೋಗ ಬಡತನದಲ್ಲಿರ್ತಕ್ಕಂಥ ಆ ಒಂದು ನಿರ್ಮೂಲನೆಯನ್ನ ಕಡಿಮೆ ಮಾಡಲಾಗಿರ್ತದ. ಈ ಒಂದು ಯೋಜನೆಯು ಗ್ರಾಮೀಣ ಕುಟುಂಬಗಳಿಗೆ ಸಂಬಂಧಪಟ್ಟಂತೆ ಆರ್ಥಿಕವಾಗಿ ದುರ್ಬಲ ವರ್ಗಗಳ ಅವರ ಒಂದು ಆದಾಯ ಮಟ್ಟವನ್ನು ಸುಧಾರಿಸಿಕೊಳ್ಳಲಿಕ್ಕೆ ಸಹಾಯ ಒದಗಿಸಲಾಗ್ತದ. ರಸ್ತೆಗಳನ್ನು ನಿರ್ಮಾಣ ಮಾಡುವುದಾಗಲಿ, ನೀರಾವರಿಗಳನ್ನು ಸುಧಾರಿಸುವಂತ ಒಂದಿಷ್ಟು ಘಟಕಗಳಾಗಿರಬಹುದು, ಇಂತಹ ಹಲವಾರು ಗ್ರಾಮೀಣ ಮಟ್ಟದಲ್ಲಿರ್ತಕ್ಕಂಥ ಗ್ರಾಮೀಣ ಮೂಲ ಸೌಕರ್ಯಗಳಿಗೆ ಇದರ ಒಂದು ನೆರವು ಆಗಿರ್ತದ. ಈ ಒಂದು ನರೇಗಾದಲ್ಲಿ ಸಮಾನ ವೇತನ ಹಾಗೂ ಕೆಲಸದ ಅವಕಾಶಗಳನ್ನ ಒದಗಿಸಲಾಗ್ತದ. ಆರ್ಥಿಕ ಸ್ವಾತಂತ್ರ್ಯ ಹಾಗೂ ಲಿಂಗ ಸಮಾನತೆ ಸರಿಯಾಗಿ ಒದಗಿಸಲಾಗ್ತದ.
ಅಕಸ್ಮಾತ್ತಾಗಿ ಕೃಷಿ ಚಟುವಟಿಕೆಗಳು ಇಲ್ಲದೇ ಇರುವಂಥ ಸಂದರ್ಭದಲ್ಲಿ, ಆರ್ಥಿಕವಾಗಿರ್ತಕ್ಕಂಥ ಒಂದು ಸಂಕಷ್ಟದ ಸಮಯದಲ್ಲಿ ಈ ಯೋಜನೆಯು ಸುರಕ್ಷಿತವಾಗಿರ್ತಕ್ಕಂಥ ಒಂದು ಜಾಲತಾಣವಾಗಿ ಕಾರ್ಯನಿರ್ವಹಿಸಲಾಗ್ತದ. ದಿನಗೂಲಿ ವೇತನವನ್ನು ನೇರವಾಗಿ ಖಾತೆಗೆ ವರ್ಗಾವಣೆ ಮಾಡಲಾಗ್ತದ. ದಕ್ಷತೆಯನ್ನು ಹೆಚ್ಚಿಸಲಿಕ್ಕೆ, ವಿಳಂಬವನ್ನು ಕಡಿಮೆ ಮಾಡಲಿಕ್ಕೆ ಎಲೆಕ್ಟ್ರಾನಿಕ್ ನಿಧಿ ನಿರ್ವಹಣಾ ವ್ಯವಸ್ಥೆಯನ್ನು ಇ ಎಫ್ ಎಂ ಎಸ್ ಬಳಸಲಾಗ್ತದ. ಆದರೆ ಈ ಒಂದು ವ್ಯವಸ್ಥೆಯನ್ನು ಕಾರ್ಮಿಕರ ಬ್ಯಾಂಕ್ ಖಾತೆಗೆ ಆ ಒಂದು ವೇತನವನ್ನು ನೇರ ವರ್ಗಾವಣೆಯನ್ನು ಸುಗಮಗೊಳಿಸಲಾಗ್ತದ. ಅದರಲ್ಲಿ ತಂತ್ರಜ್ಞಾನದ ಬಳಕೆಯು ಪ್ರಕ್ರಿಯೆಗಳನ್ನು ಸುಗಮಗೊಳಿಸಲಾಗ್ತದ. ಆನಂತರ ಗ್ರಾಮೀಣ ಕಾರ್ಮಿಕರಲ್ಲಿ ಆರ್ಥಿಕತೆಯನ್ನು ಉತ್ತೇಜಿಸಲಾಗ್ತದ. ಅದರಲ್ಲಿ ಕೇಂದ್ರ ಸರ್ಕಾರವು ಅದರ ಒಂದು ಆಡಳಿತವನ್ನು ಮೇಲ್ವಿಚಾರಣೆಯನ್ನು ಮಾಡೋದ್ರ ಮುಖಾಂತರ ಆ ಒಂದು ಅನುಷ್ಠಾನವನ್ನು ರಾಜ್ಯ ಮಟ್ಟದಲ್ಲಿ ನಡೆಸಲಾಗ್ತದ. ಭಾರತ ದೇಶದಲ್ಲಿ ಎಲ್ಲ ಒಂದು ಗ್ರಾಮೀಣ ಪ್ರದೇಶಗಳಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯನ್ನು ಅನ್ವಯಿಸಲಾಗ್ತದ. ಕೇಂದ್ರ ಸರ್ಕಾರವು ಆ ಒಂದು ಆಡಳಿತವನ್ನು ಮೇಲ್ವಿಚಾರಣೆ ಮಾಡಲಾಗ್ತದ. ಈ ಒಂದು ಯೋಜನೆಯ ಪ್ರಯೋಜನವನ್ನು ಪಡಿಬೇಕಾದ್ರೆ ಅವನು ಭಾರತೀಯ ನಾಗರಿಕನಾಗಿರಬೇಕು, ಅವರು ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟವರಾಗಿರಬೇಕು, ಕುಶಲರಹಿತ ಕಾರ್ಮಿಕ ಅಂದರೆ ಕೌಶಲ್ಯರಹಿತ ಕೆಲಸವನ್ನು ಕೈಗೊಳ್ಳಲಿಕ್ಕೆ ಸಿದ್ಧರಿರಬೇಕು. ಈ ಒಂದು ಎಂ ಜಿ ನರೇಗಾ ಯೋಜನೆ ಅಡಿಯಲ್ಲಿ ವೈಯಕ್ತಿಕ ಸೌಲಭ್ಯವನ್ನು ಪಡಿಬೇಕಾದ್ರೆ ಯಾವ್ಯಾವ ನಿಯಮಗಳಿರ್ತಾವಂತ ನೋಡೋದಾದ್ರೆ, ಆ ಒಂದು ಫಲಾನುಭವಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಜಾಬ್ ಕಾರ್ಡನ್ನು ಪಡೆದಿರಬೇಕಾಗ್ತದ. ಒಂದು ಕುಟುಂಬಕ್ಕೆ ಆ ಒಂದು ಯೋಜನೆ ಅಡಿಯಲ್ಲಿ ಹದಿನೈದು ಲಕ್ಷಗಳವರೆಗೆ ವೈಯಕ್ತಿಕವಾಗಿರತಕ್ಕಂಥ ಒಂದು ಕಾಮಗಾರಿಗೆ ಅವಕಾಶ ಇರ್ತದ. ಒಟ್ಟಾರೆಯಾಗಿ ಅವುಗಳಲ್ಲಿ ದನಗಳ ಕೊಟ್ಟಿಗೆ ಆಗಿರಬಹುದು, ಕೃಷಿ ಹೊಂಡ ನಿರ್ಮಾಣ ಆಗಿರಬಹುದು, ಬದು ನಿರ್ಮಾಣ ಆಗಿರಬಹುದು, ಶೆಡ್ ಆಗಿರಬಹುದು, ಗೊಬ್ಬರ ಗುಂಡಿಗಳ ನಿರ್ಮಾಣ ಆಗಿರಬಹುದು, ಮಾವು, ತೆಂಗು, ಅಡಿಕೆ, ದ್ರಾಕ್ಷಿ ತೋಟ ಆಗಿರಬಹುದು, ಇತರೆ ಪುನಶ್ಚೇತನ ನರ್ಸರಿ, ಇಂತಹ ಹಲ ಹಲವಾರು ಕಾಮಗಾರಿಗಳು ಇದರಲ್ಲಿ ಅನ್ವಯವಾಗ್ತವ. ಇದರ ಒಂದು ಜಾಬ್ ಕಾರ್ಡನ್ನು ಪಡಿಬೇಕಾದ್ರೆ ನಿಮ್ಮ ಒಂದು ಗ್ರಾಮ ಪಂಚಾಯತ್ಗೆ ಹೋಗಿ Aadhaar card, voter I D, ಒಂದು ಭಾವಚಿತ್ರ, ರೇಷನ್ ಕಾರ್ಡ್, ಬ್ಯಾಂಕ್ ಪಾಸ್ ಪುಸ್ತಕ ಇವುಗಳನ್ನು ತೆಗೆದುಕೊಂಡು ಹೋಗಿ ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ಇರತಕ್ಕಂಥ ಡಾಟಾ ಎಂಟ್ರಿ ಆಪರೇಟರ್ ಅವರಿಗೆ ಭೇಟಿಯಾಗೋದ್ರ ಮುಖಾಂತರ ನಮಗೊಂದು ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ನರೇಗಾ ಕಾಮಗಾರಿಗಳಿಗೆ ಕೆಲಸಕ್ಕಾಗಿ ಬಯಸಿದ್ದೇನೆ, ಒಂದು ಜಾಬ್ ಕಾರ್ಡ್ ಬೇಕಾಗಿದೆ ಎಂದು ಅವರನ್ನು ನೀವು ಕೇಳಬಹುದು. ನೀವು ಜಾಬ್ ಕಾರ್ಡ್ಗೆ ಅಪ್ಲೈ ಮಾಡಿದ ಹದಿನೈದು ದಿನಗಳಲ್ಲಿ ಅವರು ನಿಮಗೆ ಒಂದು ಕೂಲಿ ಕೆಲಸವನ್ನು ಕೊಡಿಸಬೇಕು. ಅಂದರೆ ಯಾವುದೇ ಒಂದು ಕಾಮಗಾರಿಯಲ್ಲಿ ಕೊಡುವಂಥ ಒಂದು ಅವಕಾಶ ಇರ್ತದ. ಅದರಲ್ಲಿ ಯಾವ್ಯಾವ ಕೆಲಸಗಳು ಏನೇನು ಕಾರ್ಯನಿರ್ವಹಿಸ್ತಾವಂತ ಹೇಳೋದಾದ್ರೆ, ನೀರಿನ ಸಂರಕ್ಷಣೆ ಅಂದರೆ ಬದುವಿನಲ್ಲಿ ಕಂದಕಗಳನ್ನು, ತಡೆಗೋಡೆಗಳು, ಹಳ್ಳ ಹಳ್ಳ ಕೆರೆ, ಚೆಕ್ ಡ್ಯಾಮ್ಗಳ ಹೂಳೆತ್ತುವುದಾಗಿರಬಹುದು. ಆನಂತರ ಬರ ನಿರೋಧಕ ಚಟುವಟಿಕೆಗಳು ಅಂದರೆ ಅರಣ್ಯೀಕರಣ, ಗಿಡ ಮರಗಳನ್ನು ನೆಡುವಂಥದ್ದಾಗಿರಬಹುದು. ಆನಂತರ ನೀರಾವರಿ ಕಾಲುವೆ ಅಂದರೆ ಸೂಕ್ಷ್ಮ ಹಾಗೂ ಸಣ್ಣ ನೀರಾವರಿ ಕೆಲಸಗಳು, ಆನಂತರ ನೀರಾವರಿ ಕೆಲಸಗಳು, ಕೃಷಿ ಕೊಳಗಳು, ತೋಟಗಾರಿಕೆ, ಕೃಷಿ ದಂಡೆ, ಮನೆಗಳ ಒಡೆತನದ ಕೃಷಿ ಭೂಮಿಗಳಲ್ಲಿ ಆ ಒಂದು ಭೂಮಿಯ ಅಭಿವೃದ್ಧಿ, ಆನಂತರ ಜಲಮೂಲಗಳ ನವೀಕರಣ ಆಗಿರಬಹುದು. ಅಂದರೆ.
ಕೃಷಿ ಹೊಂಡಗಳ ಹೂಳನ್ನು ತೆಗೆಯುವಂಥದ್ದಾಗಿರಬಹುದು. ಆನಂತರ ಪ್ರವಾಹ ನಿಯಂತ್ರಣ, ನೀರನ್ನು ತುಂಬಿರತಕ್ಕಂಥ ಪ್ರದೇಶಗಳಲ್ಲಿ ಒಳಚರಂಡಿ, ಆಳು ಕಾಲುವೆ ಹಾಗೂ ಪ್ರವಾಹ ಕಾಲುವೆಗಳಲ್ಲಿ ಹೂಳನ್ನು ತೆಗೆಯುವಂಥದ್ದಾಗಿರಬಹುದು. ಕರಾವಳಿ ಪ್ರದೇಶದ ಕೆಲಸ ಅಂದರೆ ಮೀನುಗಳ ಘಟಕಗಳನ್ನು ಒಣಗಿಸುವಂಥ ಅಂಶಗಳು ಇತ್ಯಾದಿ. ಆನಂತರ ಗ್ರಾಮೀಣ ಕುಡಿಯುವ ನೀರಿನ ಘಟಕ, ಸೋಕ್ ಪೀಠಗಳು, ರಿಚಾರ್ಜ್ ಪಿಟ್ಗಳು ನಿರ್ಮಾಣ. ಆನಂತರ ಗ್ರಾಮೀಣ ನೈರ್ಮಲ್ಯ, ವೈಯಕ್ತಿಕವಾಗಿರತಕ್ಕಂಥ ಮನೆಯ ಶೌಚಾಲಯ, ಶಾಲಾ ಶೌಚಾಲಯ ಘಟಕಗಳು, ಅಂಗನವಾಡಿ ಶೌಚಾಲಯಗಳು, ಘನ ಹಾಗೂ ದ್ರವ ತ್ಯಾಜ್ಯಗಳ ನಿರ್ವಹಣೆ ಆಗಿರಬಹುದು. ನಿಮ್ಮ ಒಂದು ಜಮೀನುಗಳಲ್ಲಿ ಯಾವ ರೀತಿಯಾಗಿ ನಿಮ್ಮ ಗ್ರಾಮ ಪಂಚಾಯತ್ಗಳಲ್ಲಿ ಉದ್ಯೋಗ ಖಾತ್ರಿ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬೇಕಂದ್ರೆ, ಉದ್ಯೋಗದ ಬೇಡಿಕೆಯನ್ನು ಅರ್ಜಿ ಸಲ್ಲಿಸಲಿಕ್ಕೆ ಗ್ರಾಮ ಪಂಚಾಯತ್ಗೆ ಭೇಟಿಯನ್ನು ನೀಡೋದ್ರ ಮುಖಾಂತರ ಇದಕ್ಕೆ ಯಾವುದೇ ರೀತಿಯಾಗಿ ಅಲೆದಾಡುವಂಥ ಅಗತ್ಯ ಇರುವುದಿಲ್ಲ. ಇದಕ್ಕೋಸ್ಕರ ಕಾಯಕ ಮಿತ್ರ ಎಂಬ ಹೊಸ ತಂತ್ರಾಂಶವನ್ನು ಸಿದ್ಧಪಡಿಸಲಾಗಿರ್ತದ. ನರೇಗಾ ಒಂದು ಯೋಜನೆ ಅಡಿಯಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಕೂಲಿ ಕಾರ್ಮಿಕರು ತಮಗೆ ಎಷ್ಟು ದಿನಗಳ ಕೂಲಿ ಕೆಲಸವನ್ನು ಬೇಕೆ ಅನ್ನುವಂಥದ್ದನ್ನು ಗ್ರಾಮ ಪಂಚಾಯತ್ಗೆ ಭೇಟಿ ನೀಡೋದ್ರ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕು. ಇದನ್ನು ಆಧರಿಸಿಕೊಂಡು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅಂದರೆ ಪಿ ಡಿ ಒರವರು ಎನ್ ಎಂ ಆರ್ ತಯಾರಿಸಿಕೊಂಡು ಅದರಲ್ಲಿ ಒಂದು ಕೆಲಸವನ್ನು ಹಂಚಿಕೆಯನ್ನು ಮಾಡಲಾಗಿರ್ತಾರೆ. ಆದರೆ ಕೇಂದ್ರ ಸರ್ಕಾರ ಸಿದ್ಧಪಡಿಸಿರತಕ್ಕಂಥ ಕಾಯಕ ಮಿತ್ರ ಎಂಬುವಂಥ ಮೊಬೈಲ್ ಆ್ಯಪ್ನಲ್ಲಿ ಎಷ್ಟು ದಿನಗಳ ಉದ್ಯೋಗ ಬೇಕು ಅಷ್ಟು ದಿನಗಳ ಉದ್ಯೋಗಗಳ ಮುಖಾಂತರ ನೀವು ಎಲ್ಲಿ ಕೂತಿರ್ತೀರೋ ಅಲ್ಲಿಂದಲೇ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಇರ್ತದ. ಆ ಒಂದು ಆ್ಯಪ್ ಮೂಲಕ ಬೇಡಿಕೆಗೆ ಅರ್ಜಿ ಸಲ್ಲಿಸಲಿಕ್ಕೆ ಲಾಗಿನ್ ಮಾಡುವಂಥದ್ದು ಒಂದು ನೋಂದಣಿಯ ಅಗತ್ಯ ಇರುವುದಿಲ್ಲ. ಹದಿನೈದು ದಿನಗಳ ಕೂಲಿ ಬೇಡಿಕೆಗೆ ಅರ್ಜಿಯನ್ನು ಸಲ್ಲಿಸಬೇಕು. ಕೆಲಸಗಳಿಗೆ ಕೋರುವಂಥ ಒಂದು ಆ ಪಂಚಾಯತಿಯಲ್ಲಿ ಜಾಬ್ ಕಾರ್ಡನ್ನು ಹೊಂದಿರಬೇಕಾಗ್ತದ. ಸಾರ್ವಜನಿಕರ ಕೆಲಸದ ತಂತ್ರಾಂಶದ ಮೇರೆಗೆ ವೈಯಕ್ತಿಕವಾಗಿರ್ತಕ್ಕಂಥ ಕಾಮಗಾರಿಗಳಿಗೂ ಇದೇ ಒಂದು ತಂತ್ರಾಂಶವನ್ನು ಬಳಸಲಾಗ್ತದ. ಅದರಲ್ಲಿ ವಿವರಗಳನ್ನು ದಾಖಲಿಸಿಕೊಂಡು ಪಿ ಡಿ ಒರವರು ಇದನ್ನು ಪರಿಶೀಲಿಸಿಕೊಂಡು ಎನ್ ಎಂ ಆರ್ ಅನ್ನ ಸೃಷ್ಟಿಸ್ತಾರೆ. ಆನಂತರ ಕೆಲಸ ಕೊಡಬೇಕು. ಅರ್ಜಿಯನ್ನು ಸಲ್ಲಿಸಿರತಕ್ಕಂಥ ದಿನದಿಂದ ಹದಿನೈದು ದಿನಗಳ ಒಳಗಾಗಿ ಕೆಲಸವನ್ನು ಕೊಡದೇ ಇದ್ದರೆ ನಿರುದ್ಯೋಗ ಭತ್ಯೆಯನ್ನು ಕೊಡಬೇಕಾಗ್ತದ. ಎಲ್ಲರ ಗಮನದಲ್ಲಿರಲಿ. ಎಂ ಜಿ ನರೇಗಾ ತಂತ್ರಾಂಶ, ಮಹಾತ್ಮ ಗಾಂಧೀಜಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆ ಸಂಬಂಧಿಸಿರತಕ್ಕಂಥ ಮಾಹಿತಿ ಹಾಗೂ ಸೇವೆಗಳನ್ನು ಸುಲಭವಾಗಿ ಪ್ರವೇಶಗಳನ್ನು ಒದಗಿಸಲಿಕ್ಕೆ ವಿನ್ಯಾಸಗೊಳಿಸಲಾಗಿರ್ತದ. ಇದೊಂದು ಡಿಜಿಟಲ್ ಸಾಧನವಾಗಿರುವುದರಿಂದ ಈ ಒಂದು ತಂತ್ರಾಂಶದ ಮುಖಾಂತರ ಕಾರ್ಮಿಕರು ತಮ್ಮ ಉದ್ಯೋಗವನ್ನು, ಅರ್ಜಿಗಳು ಹಾಗೂ ಕೆಲಸದ ಸ್ಥಿತಿಯನ್ನು ಅವರ ಒಂದು ನೈಜ ಸಮಯದಲ್ಲಿ ಟ್ರ್ಯಾಕನ್ನು ಮಾಡಲಾಗಿರ್ತದ. ಈ ಒಂದು ತಂತ್ರಾಂಶ ಫಲಾನುಭವಿಗಳು ವೇತನಗಳು ಹಾಗೂ ಬಾಕಿಗಳು ಮೇಲ್ವಿಚಾರಣೆ ಮಾಡಲಿಕ್ಕೆ ಅನುಮತಿಯನ್ನು ನೀಡಲಾಗ್ತದ. ಇದರಲ್ಲಿ ಮಂಜೂರಾಗಿರ್ತಕ್ಕಂಥ ಕೆಲಸ ಪ್ರಗತಿಯ ವರದಿಗಳು ಹಾಗೂ ನಿಧಿ ಹಂಚಿಕೆಗಳ ವಿವರಗಳಿಗೆ ಪ್ರವೇಶವನ್ನು ಒದಗಿಸಲಾಗ್ತದ. ಆನಂತರ ಪಾರದರ್ಶಕಗಳಿಗೆ ಉತ್ತೇಜನವನ್ನು ನೀಡಲಾಗ್ತದ. ಗ್ರಾಮೀಣ ಕಾರ್ಮಿಕರು ಮೊಬೈಲ್ ಸಾಧನವನ್ನು ಬಳಸಿಕೊಂಡು ಪ್ರಮುಖವಾಗಿರತಕ್ಕಂಥ ಮಾಹಿತಿಗಳನ್ನು ಸುಲಭವಾಗಿ ಪ್ರವೇಶಿಸಬಹುದಾಗಿರ್ತದ. ಇವುಗಳಲ್ಲಿ ಉತ್ತಮವಾಗಿ ಭಾಗವಹಿಸಲಿಕ್ಕೆ ಹಾಗೂ ಹೊಣೆಗಾರಿಕೆಯನ್ನ ಖಚಿತಪಡಿಸ್ಕೋಬಹುದಾಗಿರ್ತದ. ಈ ಒಂದು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಸರ್ಕಾರದ ಪಾತ್ರ ಯಾವ ರೀತಿ ಇರ್ತದಂತ ನೋಡುವುದಾದ್ರೆ, ಈ ಒಂದು ಕಾಯ್ದೆಯ ಅಡಿಯಲ್ಲಿ ರಾಜ್ಯದ ಎಲ್ಲ ಜವಾಬ್ದಾರಿಗಳನ್ನು ರೂಪಿಸುವುದರೊಂದಿಗೆ ರಾಜ್ಯದ ಉದ್ಯೋಗ ಖಾತ್ರಿ ಮಂಡಳಿಯನ್ನ ಸ್ಥಾಪಿಸುವಂಥದ್ದು, ರಾಜ್ಯದ ಉದ್ಯೋಗ ಖಾತ್ರಿ ನಿಧಿಯನ್ನ S E ಎಫ್ ಎನ್ನುವಂಥದ್ದನ್ನು ಸ್ಥಾಪಿಸಲಾಗಿರ್ತದ. ಈ ಯೋಜನೆಯ ಪರಿಣಾಮಕಾರಿಯಾಗಿ ಆ ಒಂದು ಅನುಷ್ಠಾನಕ್ಕಾಗಿ ರಾಜ್ಯ, ಜಿಲ್ಲೆ, ಕ್ಲಸ್ಟರ್ ಹಾಗೂ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಉದ್ಯೋಗ ಖಾತ್ರಿಯ ಸಹಾಯಕರು, ಗ್ರಾಮ ರೋಜ್ಗಾರ್ ಸಹಾಯಕ ಅಂತ ಕರೀತಾರ, ಹಾಗೂ ಸಿಬ್ಬಂದಿ ಅಧಿಕಾರಿಗಳು ಇವರೆಲ್ಲರನ್ನ ಖಚಿತಪಡಿಸಿಕೊಳ್ತಾರ. ಇದರಲ್ಲಿ ಉದ್ಯೋಗ ಖಾತ್ರಿ ಯೋಜನೆಗೆ ಸಂಬಂಧಪಟ್ಟಂತೆ ಗ್ರಾಮ ಸಭೆಯ ಪಾತ್ರ ಯಾವ ರೀತಿ ಇರ್ತದ ನೀವು ನೋಡಬಹುದು. ಎಲ್ಲರೂ ಒಂದ್ಸಲ ಗಮನಿಸ್ರಿ. ಈ ಒಂದು ಮಹಾತ್ಮ ಗಾಂಧೀಜಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಗ್ರಾಮ ಸಭೆ ಎನ್ನುವಂಥದ್ದು ನಿರ್ಣಾಯಕವಾಗಿರ್ತಕ್ಕಂಥ ಒಂದು ಪಾತ್ರವನ್ನು ವಹಿಸಲಾಗಿರ್ತದ. ಆ ಒಂದು ಸಂದರ್ಭದಲ್ಲಿ ಕೆಲಸಗಳಿಗೆ ಅಗತ್ಯತೆಯನ್ನ ನೀಡುವುದಾಗಿರಬಹುದು, ಸ್ಥಳೀಯ ಅಗತ್ಯತೆಗಳು ಹಾಗೂ ಸಂಪನ್ಮೂಲಗಳಿಗೆ ಯಾವ ರೀತಿಯ ಒಂದು ಆಧಾರವಾಗಿರ್ತದೆ ಎಂದು ಸಂಭಾವ್ಯ ಯೋಜನೆಯನ್ನ ಗುರುತಿಸಲಾಗಿರ್ತದ. ಆ ನಂತರ ಅನುಷ್ಠಾನದ ಮೇಲ್ವಿಚಾರಣೆ, ಗ್ರಾಮ ಸಭೆಯು ಗ್ರಾಮ ಪಂಚಾಯಿತಿಯೊಳಗಿರತಕ್ಕಂಥ ಕೆಲಸಗಳ ಅನುಷ್ಠಾನವನ್ನ ಮೇಲ್ವಿಚಾರಣೆಯನ್ನ ಮಾಡಲಾಗ್ತದ. ಆ ನಂತರ ಸಾಮಾಜಿಕವಾಗಿರ್ತಕ್ಕಂಥ ಲೆಕ್ಕ ಪರಿಶೋಧನೆಗಳು, ಪಾರದರ್ಶಕತೆ ಹಾಗೂ ಹೊಣೆಗಾರಿಕೆಯನ್ನ ಖಚಿತಪಡಿಸುವುದರ ಮುಖಾಂತರ ಪ್ರಾಥಮಿಕ ವೇದಿಕೆಯಾಗಿ ಕಾರ್ಯನಿರ್ವಹಿಸಲಾಗ್ತದ. ಇದರಲ್ಲಿ ಕಾರ್ಮಿಕರ ಕುಂದುಕೊರತೆಗಳ ಪರಿಹಾರಕ್ಕೆ ಸಂಬಂಧಪಟ್ಟಂತೆ ಅವರ ಒಂದು ಕೆಲಸ, ಮೂಲಸೌಕರ್ಯ, ಕಾರ್ಯನಿರ್ವಹಣೆಗಳ ಬಗ್ಗೆ ಆ ಒಂದು ಗ್ರಾಮ ಮಟ್ಟದ ಗ್ರಾಮ ಸಭೆಯಲ್ಲಿ ಇದರ ಬಗ್ಗೆ ಚರ್ಚೆ ಚರ್ಚಿಸಬೇಕಾಗ್ತದ ಯೋಜನೆಯಲ್ಲಿ. ಆನಂತರ ಅಗತ್ಯತೆಗಳಿಗೆ ಸಂಬಂಧಪಟ್ಟಂತ ಮೇಲ್ವಿಚಾರಣೆಯನ್ನ ಪರಿಶೀಲನೆ ಮಾಡಲಾಗ್ತದ. ಕೆಳಮಟ್ಟದಲ್ಲಿ ಸಂಘ ಸಂಸ್ಥೆಗಳು, ವೇತನ ಅನ್ವೇಷಕರಲ್ಲಿ ಜಾಗೃತಿಯನ್ನು ಮೂಡಿಸುವುದರೊಂದಿಗೆ ಈ ಒಂದು ಯೋಜನೆಯ ಅನುಷ್ಠಾನ ಹಾಗೂ ಸಾಮಾಜಿಕ ಲೆಕ್ಕ ಪರಿಶೋಧನೆಗಳಲ್ಲಿ ಜಿಲ್ಲಾ ಪಂಚಾಯತ್ಗಳು ಹಾಗೂ ರಾಜ್ಯ ಸರ್ಕಾರಗಳ ಸಾಮರ್ಥ್ಯಗಳನ್ನು ಬೆಂಬಲಿಸುವುದರೊಂದಿಗೆ ನಿರ್ವಹಿಸುವಲ್ಲಿ ಬಹಳ ಒಂದು ಮಹತ್ವದ ಪಾತ್ರವನ್ನು ವಹಿಸಲಾಗಿರ್ತದೆ. ಅದರ ಹಾಗೇನೆ ಜಿಲ್ಲಾ ಪಂಚಾಯತ್ನಿಂದ ಕಾರ್ಯಗತಗೊಳಿಸಬೇಕಾಗಿರತಕ್ಕಂಥ ನಿರೀಕ್ಷಿತ ಕೆಲವೊಂದಿಷ್ಟು ಫಲಿತಾಂಶಗಳ ಪ್ರಕಾರ ಕಾಮಗಾರಿಗಳನ್ನು ಅನುಮೋದಿಸುವಂಥದ್ದು, ಜಿಲ್ಲೆಯಲ್ಲಿ ನರೇಗಾ ಯೋಜನೆಯ ಮೇಲ್ವಿಚಾರಣೆ ಹಾಗೂ ರಾಜ್ಯ ಮಂಡಳಿಯ ಕಾಲ ಕಾಲಕ್ಕೆ ನಿಯೋಜಿಸಬಹುದಾಗಿರತಕ್ಕಂಥ ನ ಕಾರ್ಯವಿಧಾನಗಳನ್ನು ಬಲಪಡಿಸಬಹುದಾಗಿರ್ತದ. ಇದಿಷ್ಟು ಈ ಹೊತ್ತಿನ ಉದ್ಯೋಗ ಖಾತ್ರಿ ಯೋಜನೆಗೆ ಸಂಬಂಧಪಟ್ಟಿರ್ತಕ್ಕಂಥ ಸಾರ್ವಜನಿಕರ ಮಾಹಿತಿ ಆಗಿರುವುದರಿಂದ ಎಲ್ಲರಿಗೂ ಧನ್ಯವಾದವನ್ನು ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ, ಶುಭ ದಿನ.